ಹಿತ್ಕಿದ್ದು ಅವರೆಕಾಳು ಇದು ಓವರ್ ನೈಟ್ ನೆನೆ ಹಾಕಿ ಬೆಳಗ್ಗೆ ಎದ್ದು ಹಿದಕ್ಬಿಟ್ಟು ಸಾರು ಮಾಡ್ಬೋದು. ಇಲ್ಲ ಮಿನಿಮಮ್ ಒಂದು ಫೈವ್ ಅವರ್ಸ್ ಅಂತೂ ನೆನೆಸ್ಬೇಕಾಗತ್ತೆ. ಇಲ್ಲ ಅದಕ್ಕೂ ಟೈಮೇ ಇಲ್ಲ ಅಂತಂದರೆ ಇದು ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ, ಮಲ್ಲೇಶ್ವರಂ ಮಾರ್ಕೆಟು, ಗಾಂಧಿ ಬಜಾರ್ ಇಂಥ ಕಡೆ ಎಲ್ಲ ಎಲ್ಲ ಟೈಮಲ್ಲೂ ಇದು ಸಿಗುತ್ತೆ, ರೆಡಿ ಸಿಗುತ್ತೆ, ತಂದು ಮಾಡ್ಕೊಳ್ಬೋದು. ಈಗ ಒಂದೊಂದೇ ಐಟಮ್ಸ್ನ ಹುರ್ಕೊಳ್ತೀನಿ ನಾನು. ಮೊದಲಿಗೆ ಧನಿಯಾನ ಒಂದೆರಡು ಸ್ಪೂನಷ್ಟು ಹುರ್ಕೊಳ್ತೀನಿ. ಇನ್ನು ಉಳಿದಿದ್ದು ಅರ್ಧ ಸ್ಪೂನ್ನ ನಾನು ಡೈರೆಕ್ಟಾಗಿ ಹಾಗೇನೆ ಹಾಕ್ತೀನಿ, ಹುರಿದೇನೆ ಹಾಕ್ತೀನಿ. ಸಣ್ಣ ಫ್ಲೇಮ್ ಇಟ್ಕೊಂಡು ಹುರಿಬೇಕು ಧನಿಯಾನ. ಇದಾಯಿತು. ಇವಾಗ ಇದನ್ನು ತೆಗಿಯೋಣ. ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಮತ್ತು ನೆಕ್ಸ್ಟು ಜೀರಿಗೆ, ಜೀರಿಗೆನೂ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ತೀನಿ. ಇದು ಆಯಿತು. ಅಕ್ಕಿ, ಅಕ್ಕಿ ಇದು ಗ್ರೇವಿ ಜಾಸ್ತಿ ಥಿಕ್ನೆಸ್ ಬರೋದಕ್ಕೆ ಹೊಂದ್ಕೊಳ್ಳಿ ಅಂತ ಅಕ್ಕಿ ಹಾಕೋದು. ಕಾಳು ಮೆಣಸು, ಈಗ ಒಣಮೆಣಸಿನ್ಕಾಯಿ ಹಾಕ್ತೀನಿ. ಇವಾಗ ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ. ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕ್ಕೊಂಡು ಹುರಿಯೋದು. ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಎರಡನ್ನೂ ಫ್ರೈ ಮಾಡಿದ್ದಾಯಿತು. ಸ್ಟವ್ ಆಫ್ ಮಾಡೋಣ ಈಗ. ಇವಾಗ ಉಳಿದಿದ್ದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ತೀನಿ. ಇನ್ನೊಂದು ಸ್ವಲ್ಪ ಹಸಿ ಜೀರಿಗೆ ಸ್ವಲ್ಪ ಹಾಕ್ತೀನಿ ನಾನು, ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ತೀನಿ. ಆಮೇಲೆ ಧನಿಯಾನೂ ಅಷ್ಟೇ ಹಸಿದು ಸ್ವಲ್ಪ. ಈ ಸಾರು ಮಾಡೋದಕ್ಕೆ ಇದೇ ಥರ ಕ್ರಮ ಇರೋದು, ಹಾಗಾಗಿ. ಮತ್ತು ಗಸಗಸೆ ಕಾಯಿ, ಸಾರಿನ ಪುಡಿ ಇದಕ್ಕೊಂದು ಎರಡು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಬೇರೆ ಹಾಕಿರೋದ್ರಿಂದ ನೋಡ್ಕೊಂಡು ಹಾಕ್ತೀನಿ ನಾನು. ಅರಿಶಿನ ಪುಡಿ. ಇವಾಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ಇದು ಸ್ವಲ್ಪ ತಣ್ಣಗಾಗಲಿ, ಈರುಳ್ಳಿ ಎಲ್ಲ ಹುರಿದಿರೋದು, ಅಲ್ಲಿವರೆಗೂ ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ಪಾತ್ರೆ ಇಟ್ಟಿದ್ದೀನಿ, ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ ನಾನು ಒಗ್ಗರಣೆಗೆ. ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕೋಣ. ಇವಾಗ ಕರಿಬೇವಿನ ಸೊಪ್ಪು ಹಾಕ್ತೀನಿ, ಮತ್ತು ಒಂದೇ ಒಂದು ಒಣಮೆಣಸಿನ್ಕಾಯಿ. ಈಗ ಫ್ಲೇಮ್ ಕಡಿಮೆ ಮಾಡಿಕೊಂಡು ಅವರೆಕಾಳನ್ನು ಇದಕ್ಕೆ ಸೇರಿಸೋಣ. ಇದು ಹಸಿ ವಾಸನೆ ಇರುತ್ತೆ ಅವರೆಕಾಳಲ್ಲಿ, ಸೊ ಅದು ಹೋಗೋವರೆಗೂ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಕಡಿಮೆ ಫ್ಲೇಮ್ ಇಟ್ಟಿದ್ದೀನಿ. ಇದು ಇವಾಗ ಫ್ರೈ ಆಗ್ತಾ ಇದೆ. ಆ ಟೈಮಲ್ಲಿ ನಾವೀಗ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತೀನಿ. ಇವಾಗ ಇದು ಸಾಕಷ್ಟು ಫ್ರೈ ಆಗಿದೆ. ಇದರಲ್ಲಿ ಒಂದು ಸ್ಪೂನಷ್ಟು ಕಾಳನ್ನು ತಗೊಂಡು ಈ ರುಬ್ತಾ ಇದ್ದೀನಲ್ಲ ಗ್ರೇವಿಗೆ, ಅದಕ್ಕೆ ಸೇರಿಸ್ತೀನಿ ನಾನು ಇದರಲ್ಲಿ. ಹಾಂ ನೋಡಿ ಹೀಗೆ. ಇದಕ್ಕೆ ಇವಾಗ ಸ್ವಲ್ಪ ನೀರು ಹಾಕಿ ಕಾಳನ್ನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ ನಾನು. ಕಾಳು ಬೇಯಲಿ ಸ್ವಲ್ಪ. ಸ್ವಲ್ಪ ಹಾಲು, ಇದಕ್ಕೆ ಹುಣಸೆ ಹಣ್ಣು ಹುಳಿ ಆ ಥರದ್ದೆಲ್ಲ ಏನೂ ಹಾಕಲ್ಲ. ಕೊನೆಯಲ್ಲಿ ಒಂದು ಅರ್ಧ ಕಪ್ಪು ಮುಕ್ಕಾಲು ಕಪ್ ನೋಡಿಕೊಂಡು ಹಾಲು ಹಾಕ್ತೀನಿ. ಇದಿವಾಗ ಬೇಯ್ತಾ ಇದೆ, ಇನ್ನೊಂದು ಚೂರು ಬೇಯಬೇಕು, ತುಂಬ ಜಾಸ್ತಿನೂ ಬೇಯಿಸ್ಬಾರ್ದು, ಎಲ್ಲ ಮಿಕ್ಸ್ ಆಗಿಬಿಡುತ್ತೆ, ಕಾಳು ತಿನ್ನೋದಕ್ಕೆ ಹಾಗೆ ಸಿಗಲ್ಲ. ಸೊ ಇನ್ನೊಂದು ಚೂರು ಬೇಯಲಿ ಅಂತ. ಇದು ಆಲ್ಮೋಸ್ಟ್ ಬೆಂದಿದೆ, ಇನ್ನೊಂದು ಚೂರು ಒಂದು ಫೈವ್ ಮಿನಿಟ್ಸ್ ಬೇಯಕ್ಕೆ ಬಿಡ್ತೀನಿ. ಇವಾಗ ರುಬ್ಕೊಂಡಿರೋ ಮಿಶ್ರಣನ ಮಿಕ್ಸ್ ಮಾಡಿ ಸ್ವಲ್ಪ ಹುರಿತೀನಿ. ನಮ್ಮಲ್ಲಿ ಇದಕ್ಕೆ ಹುಳಿ ಹಾಕಲ್ಲ, ಕೊನೆಯಲ್ಲಿ ಸ್ವಲ್ಪ ಹಾಲು ಹಾಕ್ಬಿಟ್ಟು ಎಲ್ಲ ಆದಮೇಲೆ, ಕುದಿಸಿದ್ದು ಎಲ್ಲ ಆದಮೇಲೆ ಕೊನೆಯಲ್ಲಿ ಹಾಲು ಆ್ಯಡ್ ಮಾಡ್ತೀವಿ.
ಈಗ ಮಸಾಲೆ ಎಲ್ಲ ಹುರಿದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ನೀರು ಉಪ್ಪು ಎಲ್ಲ ಆ್ಯಡ್ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ನೀರು ಹಾಕ್ತೀನಿ ಇವಾಗ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಹುಳಿ ಹಾಕದೇ ಇರೋದ್ರಿಂದ ಜಾಸ್ತಿ ಉಪ್ಪು ಹಿಡಿಯಲ್ಲ, ನೋಡ್ಕೊಂಡು ಹಾಕ್ಕೊಳ್ತೀನಿ. ಒಂದೂವರೆ ಸ್ಪೂನ್ ಹಾಕಿದ್ದೀನಿ ಸದ್ಯಕ್ಕೆ ನಾನು. ಇದು ಇವಾಗ ಸ್ವಲ್ಪ ಹೊತ್ತು ಕುದೀಲಿ. ಇವಾಗ ನೋಡಿ ಕುದೀತಾ ಇದೆ, ಹಿದ್ಕಿದ ಬೇಳೆ ಸಾರು ಆಗಿದೆ. ಇವಾಗ ಕೊನೆಯ ಸ್ಟೇಜು ಹಾಲು ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿಬಿಡೋದು. ಈಗ ಅರ್ಧ ಕಪ್ ಹಾಲು ಹಾಕಿದೆ, ನೋಡಿಕೊಂಡು ಸಾಕಾಗ್ಬೋದು ಅನಿಸುತ್ತೆ. ಇಷ್ಟು ಕ್ವಾಂಟಿಟಿಗೆ ಇನ್ನು ಸ್ವಲ್ಪ ಹಾಲು ಹಿಡಿಯುತ್ತೆ, ಇನ್ನು ಸ್ವಲ್ಪ ಹಾಕ್ತೀನಿ. ಇವಾಗ ಆಯಿತು, ಇದು ಸ್ಟವ್ ಆಫ್ ಮಾಡ್ತೀನಿ. ಈಗ ಸ್ಟವ್ ಹಚ್ಚಿದ್ದೀನಿ, ನೀರಿಟ್ಟಿದ್ದೀನಿ. ಕಾಳನ್ನು ಹಾಕ್ಬಿಟ್ಟು ಕುಕ್ಕರಲ್ಲಿ ಬೇಯಿಸ್ಕೊಳ್ತೀನಿ ನಾನು ಫಸ್ಟು. ಇದು ಚೆನ್ನಾಗಿ ಬೇಯಬೇಕು ಕಾಳು. ಇವಾಗ ಕಾಳು ಬೇಯ್ತಾ ಇದೆ, ಅಷ್ಟರಲ್ಲಿ ಸಾರಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಸಾರಿಗೆ ಮೊದಲು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹುರ್ಕೊಳ್ಬೇಕು. ಎಣ್ಣೆ ಹಾಕೋದೇನು ಬೇಡ, ಹಾಗೆ ಡ್ರೈ ಆಗೇ ಹುರ್ಕೊಂಡ್ರೆ ಸಾಕಾಗುತ್ತೆ. ಇದಾಗಿದೆ, ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಇದನ್ನೆಲ್ಲ ಮಿಕ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ ನಾನು. ಇವಾಗ ಒಂದು ಮೆಣಸಿನ್ಕಾಯಿನ ಹೊರಗಡೆ ಇಟ್ಕೊಳ್ತೀನಿ, ನೋಡಿಕೊಂಡು ಖಾರ ಎಲ್ಲ ನೋಡ್ಕೊಂಡು ಆಮೇಲೆ ಮತ್ತೆ ಆ್ಯಡ್ ಮಾಡ್ಕೊಳ್ಬೋದು. ಈಗ ಈರುಳ್ಳಿ ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗತ್ತೆ. ಈಗ ಓಪನ್ ಮಾಡಿ ನೋಡೋಣ, ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಸಪ್ರೇಟ್ ಮಾಡ್ಕೊಳ್ತೀನಿ, ಕಾಳನ್ನು ಕಟ್ಟು ಎರಡನ್ನೂ.
ಇವಾಗ ಬೆಂದಿರೋ ಸ್ವಲ್ಪ ಕಾಳನ್ನು ತೆಗೆದ್ಬಿಟ್ಟು ಈ ರುಬ್ಬೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದಕ್ಕೆ ಹಾಕ್ತೀನಿ. ಇದು ಗ್ರೇ ಗಟ್ಟಿ ಬರಲಿ ಸ್ವಲ್ಪ ಸಾರು ಅಂತ, ಕಾಯಿ ಅದೆಲ್ಲ ಏನು ಹಾಕಿರಲ್ವಲ್ಲ, ಅದಕ್ಕೆ ಸ್ವಲ್ಪ ಹೊಂದ್ಕೊಳ್ಳಿ ಅಂತ ಇದನ್ನು ಹಾಕೋದು. ಈ ಕಾಳನ್ನು ಇವಾಗ ಒಗ್ಗರಣೆ ಮಾಡಿ ಉಸ್ಲಿ ರೆಡಿ ಮಾಡೋಣ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಸಾರಿಗೆ ರೆಡಿ ಮಾಡ್ತೀನಿ ನಾನು. ಈಗ ಇದು ಗ್ರೈಂಡ್ ಮಾಡ್ಕೊಂಡಾಯಿತು ಸಾರಿಗೆ. ಆ ಕಟ್ಟು ಸ್ವಲ್ಪ ಬಿಸಿ ಇದೆಯಲ್ಲ, ತಣ್ಣಗಾದ ಮೇಲೆ ಇದನ್ನು ಕಟ್ಟಿಗೆ ಸೇರಿಸಿದ್ರೆ ಸಾರು ರೆಡಿ ಆಗುತ್ತೆ. ಇದಕ್ಕೆ ಹುಣಸೆ ಹಣ್ಣು, ಉಪ್ಪು ಎರಡನ್ನ ಆ್ಯಡ್ ಮಾಡಬೇಕಷ್ಟೆ. ಇವಾಗ ಕಾಳನ್ನು ಒಗ್ಗರಣೆ ಮಾಡ್ಕೊಳ್ಳೋಣ ಉಸ್ಲಿಗೆ. ಸ್ಟವ್ ಹಚ್ಚಿದ್ದೀನಿ, ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಸಾಸಿವೆ ಹಾಕೋಣ. ಈಗ ಕರ್ಬೇವಿನ ಸೊಪ್ಪು ನೋಡಿ, ಇದು ಬೆಳಗ್ಗೆ ತೊಗೊಂಬಂದಿದ್ದು. ಇದನ್ನೊಂದು ಎರಡು ಮೂರು ಸಲ ನೀರಲ್ಲಿ ಕಡ್ಡಿ ಸಮೇತ ಡಿಪ್ ಮಾಡಿಬಿಟ್ಟು ಈ ಥರ ನೀರೆಲ್ಲ ಸೋರಿಸ್ಬಿಟ್ಟು ಕೊಡಬಿಟ್ಟು ಈ ಥರ ಲೋಟದಲ್ಲಿ ಇಟ್ಬಿಟ್ರೆ ಒಂದು ಒನ್ ಅವರ್ ಅಷ್ಟೊತ್ತಿಗೆ ಫುಲ್ ಡ್ರೈ ಆಗೋಗುತ್ತೆ ಕರ್ಬೇವಿನ ಸೊಪ್ಪು. ಇದನ್ನು ಒಂದು ಬಾಟ್ಲ್ನಲ್ಲಿ ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಕೊಂಡು ಫ್ರಿಜ್ಜಲ್ಲಿ ಡೈಲಿ ಯೂಸ್ ಮಾಡ್ಬೋದು. ಇದು ಡೈಲಿ ಯೂಸ್ ಮಾಡೋ ಅಂಥ ಐಟಮ್ ಆದ್ದರಿಂದ ಒಂದೊಂದು ಸಲ ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ಈಸಿ ಆಗುತ್ತೆ ಅಡುಗೆ. ಈಗ ಕರ್ಬೇವಿನ ಸೊಪ್ಪು ಹಾಕಿದೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದು. ಇದು ಅವರೆಕಾಳಾದ್ರಿಂದ ಬೆಳ್ಳುಳ್ಳಿ ಶುಂಠಿ ಅದನ್ನೆಲ್ಲ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದ್ರೆ ಡೈಜೆಷನ್ ಈಸಿ ಆಗುತ್ತೆ ಅಂತ ಒಂದು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಇಷ್ಟ ಇಲ್ಲದೆ ಇರೋರು ಸ್ಕಿಪ್ ಮಾಡ್ಬೋದು, ಹಿಂಗೆ ಹಾಕ್ಕೊಳ್ಬೋದು. ಇದು ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ ಎಲ್ಲ. ಇವಾಗ ಒಗ್ಗರಣೆ ಆಗಿದೆ ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಇದೆ. ಇವಾಗ ಇದು ಕಾಳನ್ನು ಇದಕ್ಕೆ ಸೇರಿಸ್ತೀನಿ. ಈ ಸ್ಟೇಜಲ್ಲಿ ಫ್ಲೇಮ್ ಕಡಿಮೆ ಮಾಡಿಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಉಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಆ್ಯಡ್ ಮಾಡಬೇಕು. ಇದಕ್ಕೆ ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ ನಾನು. ಕೊತ್ತಂಬರಿ ಸೊಪ್ಪು, ನೆಕ್ಸ್ಟ್ ಕಾಯಿ ತುರಿ.
ಇದು ಇವಾಗ ಉಸ್ಲಿ ರೆಡಿ ಆಯಿತು. ಇದು ಸ್ಟವ್ ಆಫ್ ಮಾಡಿದ್ಮೇಲೆ ಸ್ವಲ್ಪ ನಿಂಬೆ ರಸ ಆ್ಯಡ್ ಮಾಡ್ಕೊಳ್ಬೋದು. ಕೆಲವ್ರಿಗೆ ಇಷ್ಟ ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ನಿಂಬೆ ರಸದ ಟೇಸ್ಟ್ ಇಷ್ಟಪಡೋರು ಸ್ವಲ್ಪ ನಿಂಬೆ ರಸ ಹಿಂಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಇದು ರೆಡಿಯಾಗಿದೆ, ಆಫ್ ಮಾಡಿಬಿಡೋಣ ಸ್ಟವ್. ಇವಾಗ ಸ್ವಲ್ಪ ನಿಂಬೆ ರಸ ಹಿಂಡ್ಕೊಂಡು ಹಾಕ್ತೀನಿ, ಸಾಕು. ಇವಾಗ ಇದು ತಣ್ಣಗಾಗಿದೆ. ಇದು ಕಾಳು ಬೇಯಿಸ್ಕೊಂಡಿರೋ ಕಟ್ಟು. ಅದಕ್ಕೆ ಇವಾಗ ರುಬ್ಕೊಂಡಿರೋ ಮಿಶ್ರಣ ಎಲ್ಲ ಹಾಕಿ ಸಾರನ್ನು ರೆಡಿ ಮಾಡ್ಕೊಳ್ತೀನಿ. ಇದು ರುಬ್ಕೊಂಡಿರೋ ಮಿಶ್ರಣನ ಪೂರ್ತಿ ಹಾಕಲ್ಲ ನಾನು, ಸ್ವಲ್ಪ ಉಳಿಸ್ತೀನಿ. ಖಾರ ಜಾಸ್ತಿ ಆಗುತ್ತಾ ಏನು ನೋಡಿಕೊಂಡು ಪೂರ್ತಿ ಆ್ಯಡ್ ಮಾಡ್ಕೊಳ್ಳೋದು, ಸ್ವಲ್ಪ ಉಳಿಸಿರ್ತೀನಿ. ಇದಕ್ಕಿವಾಗ ಹುಣಸೆ ರಸ. ಇದಕ್ಕೆ ಒಗ್ಗರಣೆ ಏನು ಬೇಕಿಲ್ಲ ಈ ಸಾರಿಗೆ, ಹೀಗೆ ಹಸಿಯಾಗಿ ಊಟ ಮಾಡುವಂಥದ್ದು. ಉಪ್ಪು ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಈ ಥರ ಕನ್ಸಿಸ್ಟೆನ್ಸಿ ಇರುತ್ತೆ ಇದು. ಈಗ ಪರ್ಫೆಕ್ಟ್ ಸಾರು ರೆಡಿ ಆಯಿತು. ಈಗ ಸ್ಟವ್ ಹಚ್ಚಿ ಕೆಲವು ಸಾಮಗ್ರಿಗಳನ್ನ ಹುರ್ಕೊಳ್ಬೇಕು, ಅದನ್ನು ಹುರ್ಕೊಂಬಿಡೋಣ ಫಸ್ಟ್. ಮೊದಲಿಗೆ ಅಕ್ಕಿ ಹಾಕ್ತೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಬಾಣಲಿಯಲ್ಲಿ. ಇವಾಗ ಅಕ್ಕಿ ಹುರಿದಾಗಿದೆ, ಅದನ್ನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಈರುಳ್ಳಿ, ದಪ್ಪದಾಗಿ ಹಚ್ಚಿಟ್ಕೊಂಡಿರೋವಂಥ ಈರುಳ್ಳಿ, ಇದನ್ನು ಹುರ್ಕೊಳ್ಬೇಕು ಕೆಂಪಾಗಿ. ಈಗ ಬೆಳ್ಳುಳ್ಳಿನೂ ಸೇರಿಸ್ತೀನಿ ಹುರಿಯೋದಕ್ಕೆ. ಈಗ ಅರ್ಧ ಈರುಳ್ಳಿ ಫ್ರೈ ಆಗಿದೆ. ಈಗ ಜೀರಿಗೆ ಆ್ಯಡ್ ಮಾಡ್ತೀನಿ. ಒಂದು ಸ್ಪೂನ್ ಎಣ್ಣೆ ಎಕ್ಸ್ಟ್ರಾ ಹಾಕಿದೆ ಮಧ್ಯದಲ್ಲಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡೇ ಇದನ್ನು ಹುರಿಬೇಕಾಗತ್ತೆ. ಈಗ ಇದು ಫ್ರೈ ಆಯಿತು. ಈಗ ಸ್ಟವ್ ಆಫ್ ಮಾಡ್ತೀನಿ. ಇದನ್ನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ನೆಕ್ಸ್ಟ್ ಇದಕ್ಕೆ ಸಾರಿನ ಖಾರದ ಪುಡಿ ಒಂದು ಮೂರು ಸ್ಪೂನಷ್ಟು ಸಾರಿನ ಖಾರದ ಪುಡಿ ತೊಗೊಂಡಿದ್ದೀನಿ. ಗಸಗಸೆ, ತೆಂಗಿನಕಾಯಿ ತುರಿ, ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ತೀನಿ ಮಸಾಲೆಗೆ. ಈಗ ಸ್ಟವ್ ಹಚ್ಚಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಎರಡು ಸ್ಪೂನ್ ಎಣ್ಣೆ ಹಾಕ್ತೀನಿ. ಈಗ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಎರಡು ಒಣಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಒಂದು ಈರುಳ್ಳಿ, ಒಂದು ಟೊಮೆಟೊ ಹಚ್ಚಿಟ್ಕೊಂಡಿರೋ ಅಂತ. ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ತೀನಿ. ನೆಕ್ಸ್ಟ್ ಕಾಳು, ಅವರೆಕಾಳು ಹಾಕೋದು. ಇದನ್ನು ಚೆನ್ನಾಗಿ ಹುರಿಬೇಕು ಎಣ್ಣೆಯಲ್ಲಿ, ಅವಾಗ ಒಳ್ಳೆ ಟೇಸ್ಟ್ ಬರುತ್ತೆ. ಆಮೇಲೆ ಕಾಳು ತುಂಬ ಸಾಫ್ಟಾಗಿ ಬೇಯುತ್ತೆ. ಸ್ವಲ್ಪ ಫ್ಲೇಮ್ ಕಡಿಮೆ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹುರಿತೀನಿ ನಾನು. ಹಾಂ, ಇವಾಗ ಟೊಮೆಟೊ ಎಲ್ಲ ಬಾಡಿದೆ, ಚೆನ್ನಾಗಿ ಹುರಿದಿದ್ದೀನಿ ಎಣ್ಣೆಯಲ್ಲಿ ಕಾಳು, ಟೊಮೆಟೊ, ಈರುಳ್ಳಿ ಎಲ್ಲನೂ. ಇವಾಗ ರುಬ್ಬಿಟ್ಕೊಂಡಿರೋ ಮಿಶ್ರಣನ ಸೇರಿಸ್ತೀನಿ. ಇವಾಗ ಇದಕ್ಕೆ ಹುಣಸೆ ರಸ ಹಾಕ್ತೀನಿ, ಮತ್ತು ಉಪ್ಪು ನೆಕ್ಸ್ಟ್, ಮತ್ತು ಸ್ವಲ್ಪ ನೀರು.
ಇವಾಗ ಎಲ್ಲ ಮಿಶ್ರಣ ಮಿಶ್ರಣಕ್ಕೆಲ್ಲನೂ ಸೇರಿಸಿದ್ದಾಯಿತು. ಈಗ ಕುಕ್ಕರ್ ಮುಚ್ಚಿಬಿಟ್ಟು ಒಂದು ಮೂರು ವಿಸಲ್ ಕೂಗ್ಸಿದ್ರೆ ಅವರೆಕಾಳು ಚೆನ್ನಾಗಿ ಬೇಯುತ್ತೆ. ಇವಾಗ ಎರಡು ವಿಸಲ್ ಆದಮೇಲೆ ಸಿಮ್ಮಲ್ಲಿಟ್ಟಿದ್ದೆ ಹತ್ತು ನಿಮಿಷ. ಹತ್ತು ನಿಮಿಷ ಆಯಿತು. ಈಗ ಸ್ಟವ್ ಆಫ್ ಮಾಡ್ತೀನಿ. ಕುಕ್ಕರ್ ಕೂಲ್ ಆದಮೇಲೆ ನೋಡೋಣ. ಕುಕ್ಕರ್ ಕೂಲಾಗಿದೆ. ಈಗ ಸಾರು ರೆಡಿಯಾಗಿದೆ. ಆಮೇಲೆ ತುಂಬ ಗಟ್ಟಿ ಇರುತ್ತಲ್ಲ ಈಗ, ಸೊ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿ ಇನ್ನೊಂದು ರೌಂಡು ಕುದಿಸ್ಬಿಡೋಣ. ಈಗ ಕುಕ್ಕರಲ್ಲಿ ಕುಕ್ಕಾದ್ಮೇಲೆ ಬೇಳೆ ಇದು ಕಾಳೆಲ್ಲ ಬೆಂದಿದೆ ಚೆನ್ನಾಗಿ. ಅದಕ್ಕೆ ಇನ್ನೂ ಎರಡು ಗ್ಲಾಸ್ ನೀರು ಹಾಕ್ಬಿಟ್ಟು ಇನ್ನೊಂದು ರೌಂಡ್ ಕುದಿಸಿದ್ದೆ. ಈಗ ಸಾರು ರೆಡಿ ಆಯಿತು.